ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಸಾಹಸಸಿಂಹ vishnuvardhan ಅಭಿನಯದ ಕಾದಂಬರಿ ಆಧಾರಿತ ಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಅದರಲ್ಲಿ ಮೊದಲನೆಯದಾಗಿ ವಂಶವೃಕ್ಷ. ಈ ಚಿತ್ರವು 1971ರಲ್ಲಿ ಬಿಡುಗಡೆಯಾಗಿದ್ದು, ಬಿ.ವಿ. ಕಾರಂತ್ ಹಾಗೂ ಗಿರೀಶ್ ಕಾರ್ನಾಡ್ರವರು ಜೊತೆಗೂಡಿ ನಿರ್ದೇಶನ ಮಾಡಿದ್ದರು. ಈ ಚಿತ್ರವು ಎಸ್.ಎಲ್. ಭೈರಪ್ಪನವರ ಇದೇ ಹೆಸರಿನ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಎರಡನೆಯದಾಗಿ ನಾಗರಹಾವು. ಇದು ಚಿತ್ರಬ್ರಹ್ಮ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದಲ್ಲಿ ಮೂಡಿಬಂದ ಚಿತ್ರವಾಗಿದ್ದು, 1972ರಲ್ಲಿ ತೆರೆಕಂಡಿದೆ. ಇದು ತಾರಾಸುರವರ ಪ್ರಸಿದ್ಧ ನಾಗರಹಾವು, ಒಂದು ಗಂಡು ಎರಡು ಹೆಣ್ಣು ಮತ್ತು ಸರ್ಪಮತ್ಸರ ಎಂಬ ಕಾದಂಬರಿಗಳನ್ನು ಆಧರಿಸಿದೆ. ಮೂರನೆಯದಾಗಿ ಸಿದ್ದಲಿಂಗಯ್ಯನವರ ನಿರ್ದೇಶನದಲ್ಲಿ ಮೂಡಿಬಂದ 1974ರಲ್ಲಿ ತೆರೆಕಂಡ ಚಿತ್ರ ಭೂತಯ್ಯನ ಮಗ ಅಯ್ಯು. ಇದು ಗೋರೂರು ರಾಮಸ್ವಾಮಿ ಅಯ್ಯಂಗಾರವರ ವೈಯಾರಿ ಕಾದಂಬರಿಯಲ್ಲಿನ ಭೂತಯ್ಯನ ಮಗ ಅಯ್ಯು ಎಂಬ ಸಣ್ಣ ಕಥೆ ಆಧಾರಿತ ಚಿತ್ರವಾಗಿದೆ. ನಾಲ್ಕನೆಯದಾಗಿ ಹೊಂಬಿಸಿಲು. ಇದು 1978ರಲ್ಲಿ ತೆರೆಕಂಡ ಗೀತಪ್ರಿಯ ನಿರ್ದೇಶನದಲ್ಲಿ ಮೂಡಿಬಂದ ಚಿತ್ರವಾಗಿದೆ. ಇದು ಉಷಾ ನವರತ್ನರಾಮ್ರವರ ಇದೇ ಹೆಸರಿನ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಐದನೆಯದಾಗಿ ಸಾಹಸ ಸಿಂಹ. ಇದು 1982ರಲ್ಲಿ ಬಿಡುಗಡೆಯಾದ ಚಿತ್ರವಾಗಿದ್ದು, ಜೋಸೈಮನ್ ರವರ ನಿರ್ದೇಶನ ಈ ಚಿತ್ರಕ್ಕಿದೆ. ಇದು ಮನೂರವರ ಚಕ್ರವ್ಯೂಹ ಎಂಬ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಆರನೆಯದಾಗಿ ಮುತ್ತಿನಹಾರ. ಇದು 1990ರಲ್ಲಿ ತೆರೆಕಂಡ ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬುರವರ ನಿರ್ದೇಶನದ ಚಿತ್ರವಾಗಿದೆ. ಇದು ಅಮೆರಿಕಾದ ಪ್ರಸಿದ್ಧ ಕಾದಂಬರಿಕಾರರಾದ ಅರ್ನೆಸ್ಟ್ ಹೆಮಿಂಗ್ವೇರವರ ಎ ಫೇರ್ವೆಲ್ ಟು ಆರ್ಮ್ಸ್ ಎಂಬ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಮಹಾಪ್ರಚಂಡರು. ಇದು ಜೋಸೈಮನ್ ನಿರ್ದೇಶನದ ಚಿತ್ರವಾಗಿದ್ದು, 1981ರಲ್ಲಿ ತೆರೆಕಂಡ ಚಿತ್ರವಾಗಿದೆ. ಇದು ವಿಜಯ್ ಸಾಸನೂರ್ರವರ ವಿಗ್ರಹ ಚೋರರು ಎಂಬ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಎಂಟನೆಯದಾಗಿ ಗಂಧರ್ವಗಿರಿ. ಇದು 1983ರಲ್ಲಿ ತೆರೆಕಂಡ ಎನ್.ಎಸ್. ಧನಂಜಯ ನಿರ್ದೇಶನದ ಚಿತ್ರವಾಗಿದೆ. ಇದು ಸಾಯಿಸುತೆಯವರ ಇದೇ ಹೆಸರಿನ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಒಂಬತ್ತನೆಯದಾಗಿ ಸುವರ್ಣ ಸೇತುವೆ. ಇದು 1982ರಲ್ಲಿ ತೆರೆಕಂಡ ಗೀತಪ್ರಿಯ ನಿರ್ದೇಶನದ ಚಿತ್ರವಾಗಿದೆ. ಇದು ಎಚ್.ಜಿ. ರಾಧಾದೇವಿಯವರ ಇದೇ ಹೆಸರಿನ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಕರುಣಾಮಯಿ. ಇದು 1987ರಲ್ಲಿ ತೆರೆಕಂಡ ಎಚ್.ಆರ್. ಭಾರ್ಗವ ನಿರ್ದೇಶನದ ಚಿತ್ರವಾಗಿದೆ. ಇದು ಕಾಕೋಳು ಸರೋಜಾರಾವ್ ರವರ ಕೆಸರು ಮೊಸರು ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಬಂಧನ. ಇದು 1984ರಲ್ಲಿ ತೆರೆಕಂಡ ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದ ಚಿತ್ರವಾಗಿದೆ. ಇದು ಉಷಾ ನವರತ್ನರಾಮ್ ರವರ ಇದೇ ಹೆಸರಿನ ಕಾದಂಬರಿ ಆಧಾರಿತ ಚಿತ್ರವಾಗಿದೆ.
ಹಾಲುಂಡ ತವರು ಇದು ಡಿ ರಾಜೇಂದ್ರ ಬಾಬು ನಿರ್ದೇಶನದ ಚಿತ್ರವಾಗಿದ್ದು 1994ರಲ್ಲಿ ತೆರೆಕಂಡಿದೆ. ಇದು ಕೃಷ್ಣಮೂರ್ತಿ ಪುರಾಣಿಕ್ರವರ ಇದೇ ಹೆಸರಿನ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಸಾಹಸಸಿಂಹ vishnuvardhan ರವರ ಈ ಪಟ್ಟಿಯಲ್ಲಿರದ ಇತರ ಯಾವುದೇ ಚಿತ್ರಗಳು ಕಾದಂಬರಿ ಆಧಾರಿತ ಚಿತ್ರವಾಗಿದ್ದರೆ ದಯಮಾಡಿ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಧನ್ಯವಾದಗಳು.